ಆನೇಕಲ್ ತಾಲೂಕು ಕಚೇರಿಯಲ್ಲಿ ಲಂಚ ಲಂಚ. ಮರಸೂರು ಗ್ರಾಮ ಸರ್ವೆ ನಂಬರ್ ನಾನ್ನೂರ ಎಂಬತ್ತೇಳರಲ್ಲಿ ಎರಡು ಪಾಯಿಂಟ್ ಒಂದು ನಾಲ್ಕು ಗುಂಟೆ ಜಮೀನು ಸದಾಶಿವರಾವ್ರವರ ಹೆಸರಲ್ಲಿ ಖಾತೆ ಇದ್ದು, ಸದರಿ ಖಾತೆದಾರರು ರಿಜಿಸ್ಟರ್ ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರಂದು ಸದರಿ ಜಮೀನನ್ನ ವಿಕ್ರಮ್ ರವರ ಹೆಸರಿಗೆ ವಿಲ್ ಮರಣ ಶಾಸನ ಪತ್ರ ನೋಂದಣಿಯಾಗಿದ್ದು, ಸದರಿ ಖಾತೆದಾರರು ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ಮರಣ ಹೊಂದಿರುತ್ತಾರೆ. ಆ ನೋವಿನಲ್ಲಿ ಇದ್ದ ವಿಕ್ರಮ್ ರವರು ಇತ್ತೀಚಿನ ದಿನಗಳಲ್ಲಿ ಅದರ ಖಾತೆಯನ್ನ ಕಾನೂನುಬದ್ಧವಾಗಿ ಮಾಡಿಕೊಡುವಂತೆ ತಾಲೂಕು ಕಚೇರಿಗೆ ಅಲೆದು ಅಲೆದು ಸುಸ್ತಾಗಿ ವಕೀಲರ ಕಚೇರಿಯಲ್ಲಿ ಇದರ ಖಾತೆಯನ್ನ ಮಾಡಿಕೊಡುವಂತೆ ಮನವಿ ಮಾಡಿಕೊಂಡು, ಅದರಂತೆ ವಕೀಲರ ಕಚೇರಿಯಿಂದ ಖಾತೆ ಬದಲಾವಣೆಗೆ ತಾಲೂಕು ಕಚೇರಿಯಲ್ಲಿ ಮರಸೂರು ಕಸಬಾ ವಿಲೇಜ್ ಅಕೌಂಟ್ ಬಳಿ ಹೋದಾಗ ಅರವತ್ತೈದು ಸಾವಿರ ರೂಪಾಯಿಗಳನ್ನ ವಕೀಲರ ಬಳಿಯೇ ಡಿಮ್ಯಾಂಡ್ ಮಾಡ್ತಾನೆ ಇವಿಎ ಅಶೋಕ್. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವಾಹಿನಿಗೆ ಕರೆ ಮಾಡಿ ವಕೀಲರು ನಡೆದ ಸನ್ನಿವೇಶವನ್ನೆಲ್ಲ ಮಾಹಿತಿ ಕೊಡ್ತಾರೆ. ಈ ಬಗ್ಗೆ ವಿಎ ಅಶೋಕ್ ಅರವತ್ತೈದು ಸಾವಿರ ಡಿಮ್ಯಾಂಡ್ ಮಾಡಿದ ಹಣದಲ್ಲಿ ಮೊದಲನೇ ಕಂತು ನಲವತ್ತು ಸಾವಿರ ರೂಗಳನ್ನ ಪಡೆದ ಬಗ್ಗೆ ಹಾಗೂ ಹಣ ಕೊಡದೇ ಇದ್ರೆ ತಕರಾರು ಇವರೇ ಅನಾಮಧೇಯ ಹೆಸರಲ್ಲಿ ಹಾಕಿಕೊಂಡು ವಿನಾಕಾರಣ ಸುತ್ತಿಸ್ತಾರೆ. ಈ ಬಗ್ಗೆ ನಮ್ಮ ವಾಹಿನಿಯಿಂದ ವಿ ಎ ಅಶೋಕ್ಗೆ ಕೇಳಿದ್ರೆ ಯಾವುದೂ ಇಲ್ಲ ಅಂತ ಹೇಳಿ ತಕ್ಷಣ ಹಣ ಕೊಟ್ಟವರ ಬಳಿ ಓಡಿ ಹೋಗಿ ಈ ಬಗ್ಗೆ ಯಾರಲ್ಲೂ ಹೇಳ್ಬೇಡಿ ಅಂತ ಕೈಕಾಲು ಹಿಡ್ತಾರೆ. ಈತನ ಮೇಲೆ ಈಗಾಗಲೇ ದೂರನ್ನ ನೀಡಲು ತೀರ್ಮಾನಿಸಿದ್ದು, ಸೋಮವಾರ ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ಹಾಗೂ ಲೋಕಾಯುಕ್ತದಲ್ಲಿ ದೂರನ್ನ ನೀಡಿ ಸಾಕ್ಷ್ಯಾಧಾರಗಳನ್ನು ಒದಗಿಸುವುದಾಗಿ ತಹಶೀಲ್ದಾರ್ ಗಮನಕ್ಕೆ ತರಲಾಗುವುದು. ಆನೇಕಲ್ ತಾಲೂಕು ಕಚೇರಿಯಲ್ಲಿ ತುಂಬಿ ತುಳುಕ್ತಾ ಇರುವ ಲಂಚಾವತಾರ ಲೋಕಾಯುಕ್ತ ಅಧಿಕಾರಿಗಳೇ ಇಂತಹ ಕಚೇರಿಗಳ ಮೇಲೆ ದಾಳಿ ಮಾಡಿದ್ರೆ ಕುಳಿತರೆ ಬಡಬಗ್ಗರ ಪಾಡು ಹೇಳತೀರದಾಗುತ್ತೆ.
ಯಾರಕ್ಕ ಹೇಳಿದ್ದ, ಏನು ಹೇಳಕ್ ಹೋಗ್ಬೇಡ ಅಂದ ಅವನು.
ಏನು ಮಧು?
ಕಾಸು ಕೊಟ್ಟಿದ್ಯಾ ಅಂತ ಏನೋ ಹೇಳಿದ್ದ, ಮಾತಾಡಿದ್ದ ಅಂದ.
ಹ್ಞೂ
ನಾನ್ ಕಾಸು ಎತ್ಕೊಂಬಂದು ನಿಮ್ಮ ಆಫೀಸಾಗ ಕುತ್ಕೊಂಡು ಮಾತಾಡಾಗ ನಾನೇ ಪ್ರೂಫ್ ಕಾಸು ಪದ ಇದ್ದಲ್ಲ, ನಾನೇ ಮಾಡಿದೆ, ಕೆಲಸ ಮಾಡಿದೆ, ಕೆಲಸ ಮಾಡಿದ್ಮೇಲೆ ಇಸ್ಕೊಳ.
ಹ್ಞೂ ಹ್ಞೂ ಈಗ ಎಷ್ಟು ಕೊ ಎಷ್ಟು ಕೊಟ್ಟಿದ್ದೆ ಈಗ? ಇಪ್ಪತ್ತೈದಾ?
ಅಣ್ಣ
ಈಗ ಎಷ್ಟು ಕೊಟ್ಟಿದೀಯಾ?
ಈಗ ನಲ್ವತ್ತು
ಈಗ ಮತ್ತೆ ಇಪ್ಪತ್ತೈದು ಕೊಟ್ಟಾ ಈಗ ಮಾತಾಡಿದ್ಮೇಲೆ?
ಟೋಟಲ್ ನಲ್ ಇನ್ನ ಇಪ್ಪತ್ತೈದು ಕೇಳ್ತಾ ಇರೋದು.
ಈಗ ಈಗ ನೀನು ಆವಾಗ ಎಷ್ಟು ಕೊಟ್ಟಿತ್ತು?
ಟೋಟಲ್ ನಲ್ವತ್ತು ಕೊಟ್ಟಿರೋದು ಈಗ ನಾನು ನಾಲ್ಕು ಗಂಟೆಗೆ ಹೋದವಾಗ ಇನ್ನ ಇಪ್ಪತ್ತೈದು ಕೇಳ್ತಾ ಇರೋದು.
ಇಪ್ ನಲ್ವತ್ತು ಅಂತ ಹೇಳಿದೆ, ಇಪ್ಪತ್ತೈದು ಕೊಟ್ಟಿರೋದು ಅಂದ. ಐವತ್ತು ಕೇಳಿದೆ, ಇಪ್ಪತ್ತೈದು ಕೊಟ್ಟಿದ್ದೀನಿ ಅಂದೆ.
ಅರವತ್ತೈದು ಕೇಳಿರೋದಣ್ಣ, ಐವತ್ತು ಕೊಡು ಅಂತ ಹೇಳಿರೋದು, ಇನ್ನೂ ಇಪ್ಪತ್ತೈದು ಕೊಡು ಅಂತ ಕೇಳಿದ್ದು. ಈಗ ಮತ್ತೆ ಫೋನ್ ಮಾಡಿ.
ಅರವತ್ತೈದು ಕೇಳಿದ್ದಿತ್ತಾ?
ಹ್ಞೂ, ಅರವತ್ತೈದು.
ಅದರಲ್ಲಿ ಇವಾಗ ಕೊಟ್ಟಿರೋದು
ನಲ್ವತ್ತು.
ನಲ್ವತ್ತು. ಆವಾಗ ಇಪ್ಪತ್ತೈದು, ಅದಕ್ಕೆ ಮುಂಚೆ ಏನಾನ ಕೊಟ್ಟಿದ್ದಾ?
ಹ್ಞೂ, ಅದಕ್ಕೆ ಮುಂಚೆ ಇಲ್ಲ.
ಒಟ್ಟು ಇವತ್ತೇ ಕೊಟ್ಟಿರೋದು ನಲ್ವತ್ತು ಸಾವಿರನು?
ಅಲ್ಲ, ಟೋಟಲ್ ಅರ ಅರವತ್ತೈದು ಕೇಳಿರೋ, ಅದ್ರಾಗ ನಲ್ವತ್ತು ಕೊಟ್ಟಿದ್ದೀನಿ, ಇನ್ನ ಇಪ್ಪತ್ತೈದು ಕೊಡ್ಬೇಕಂತ ಕೇಳ್ತಾ ಇರೋದು.
ಅಲ್ಲ, ಇವತ್ತೇ ಕೊಟ್ಟಿರೋದಾ ನಲ್ವತ್ತು ಅಂದೆ? ಅರವತ್ತೈದರಲ್ಲಿ ನಲ್ವತ್ತು ಇವತ್ತೇ ಕೊಟ್ಟಿರೋದಾ?
ಹಾಂ, ಅಶೋಕ್ ಕೈಗೆ ಕೊಟ್ಟರು ನಲ್ವತ್ತು.
ನಲ್ವತ್ತು ಅವನೇ ಇಲ್ಲ ಅಂತನಲ್ಲಪ್ಪ, ಅಷ್ಟು ರಾಜಾರೋಷವಾಗಿ ತಗೊಂಡು. ಹ್ಞೂ, ಅಷ್ಟು ರಾಜಾರೋಷವಾಗಿ ತಗೊಂಡಿಲ್ಲ ಅಂತಾನೆ.
ಅಣ್ಣ.
ನೀನೇ ಕೊಟ್ಟಿತ್ತು?
ಹ್ಞೂ, ನಲ್ವತ್ತು ನಾನೇ ಕ್ಯಾಶ್ ಕೊಟ್ಟಿರೋದು.
ಎಲ್ಲಿ ಕೊಟ್ಟಿದ್ದದು ಮಧು?
ಆಫೀಸ್ ಹತ್ರ.
ಯಾ ಅವ್ರ ಆಫೀಸಲ್ಲೇನಾ? ಮರ್ಸೂರಲ್ಲ ಇಲ್ಲ ಆನೇಕಲ್ಲಲ್ಲ?
ನಾನೇ, ಅದೇ ನಮ್ಮ ಆಫೀಸ್ ಪಕ್ಕ. ಹಾಂ, ಸರ್ಕಲ್ ರಾಜನ ಬಿಲ್ಡಿಂಗ್.
ಹಾಂ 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 ಅಲ್ಲೇನಾ ಕೊಟ್ಟಿತ್ತು?
ಹಾಂ.
ಹ್ಞೂ, ಏನಪ್ಪ ಎಷ್ಟು ಧೈರ್ಯನಪ್ಪ ಇವ್ರಿಗೆಲ್ಲ. ನಾನು ಹ್ಞೂ ತಲೆ ಮೇಲೆ ಹೊಡೆದಂಗೆ ಹೇಳ್ತಾರೆ ಸುಳ್ಳುಗಳು ಇವರಿಲ್ಲ ಅಂತ.
ಹ್ಞೂ.
ಹ್ಞೂ, ಇನ್ನೆಷ್ಟು ಕೊಡ್ ಇನ್ನು ಇನ್ನೆಷ್ಟು ಕೊಡ್ಬೇಕು ಇನ್ನೆಷ್ಟು ಕೊಡ್ಬೇಕಂತೆ?
ಕೆಲಸ ಆಗ್ತದೆ, ಸುಮ್ಮನೆ ಏನು ಹೇಳಕ್ ಹೋಗ್ಬೇಡ ಅಂತ. ಇನ್ನ ಇಪ್ಪತ್ತೈದು.
ಕೆಲಸ ಆಗ್ತಿದೆ, ಯಾರಿಗೂ ಹೇಳ್ಬೇಡ, ಸುಮ್ಮನೆ ಇರು ಅಂತನಾ?
ಹಾಂ.
ಹ್ಞೂ, ಅಂಥವ್ರು ಬಂದ್ಬಿಟ್ರೆ ಮುಗೀತು ಕತೆ. ಹ್ಞೂ ಸರಿ ಮಧು, ಏನಂದೆ ಈಗ ಬಂದ್ಬಿಟ್ಟು ಯಾರಿಗೂ ಹೇಳ್ಬೇಡ ಅಂದ್ಬಿಟ್ಟು ಹೋದ್ನಾ?
ಹ್ಞೂ.
ವರದಿ Anand Kumar, K ninety nine Kannada news channel, Anekal.